ಅಯ್ಯೋ ನಮ್ಗೆ ರೆಕ್ಕೆ ಕೊಟ್ಟಿಲ್ಲ ದೇವ್ರು ಅಂದ್ರ ಚಿಂತೆ ಮಾಡ್ಬೇಡಿ, ಈಗ ನಿಮ್ಮನ್ನೆಲ್ಲ ಹಾರಾಡ್ಸೋಕೆ parachute ಬರ್ತಾ ಇದೆ ನೋಡಿ.
ನಿನ್ನೆ ನಂದು ರಿಸಲ್ಟ್ ಬಂತಲ್ಲ, ನಾನ್ ನಿರೀಕ್ಷೆ ಮಾಡದೇ ಇರೋದಾಗೋಯ್ತು.
ಏನಾಯ್ತೋ, ಅಪ್ಪಿ ತಪ್ಪಿ ಫೇಲ್ ಆಗೋದ್ಯಾ?
ಅಯ್ಯೋ, ಹೆಂಗ್ ಲೆಕ್ಕಾಚಾರ ಹಾಕಿದ್ರು ಮೂರ್ ಸಬ್ಜೆಕ್ಟ್ ಗೋತಾ ಅನ್ಕೊಂಡಿದ್ದೆ, ಆದ್ರೆ ಎಲ್ಲಾನು ಪಾಸ್ ಆಗಿದ್ದೀನಿ. ಖುಷೀಲಿ ತೇಲಾಡ್ತಿದ್ದೀನಿ.
ಓಹ್, ಒಂಥರ parachute ತರ ಅನ್ನು. ನಾನ್ ಹೇಳಿದ್ದು ಆಕಾಶದಲ್ಲಿ ಮನುಷ್ಯರನ್ನ ಹಾರಾಡ್ಸೋ parachute ಕಣೋ.
ಓ ಅದಾ, ನಾನ್ ಫಿಲ್ಮ್ಗಳಲ್ಲಿ ನೋಡಿದ್ದೀನಷ್ಟೆ.
ಕೇಳು ಅದ್ರ ಬಗ್ಗೆ. ವಿಮಾನ ಬರೋದಕ್ಕಿಂತ ಮುಂಚೆನೆ ಮನುಷ್ಯನನ್ನ ಹಕ್ಕಿ ತರ ಹಾರಾಡ್ಸಿರೋದು parachute ಗೊತ್ತಾ?
ಹಂಗ ಯಾವಾಗ ಕಂಡಿಡ್ದಿದ್ದು?
ಸಾವಿರದ ಏಳ್ನೂರರಲ್ಲಿ ಮೊದಲು ಈ ಪ್ಯಾರಾಚೂಟ್ಗಳನ್ನ ತಯಾರು ಮಾಡ್ಲಾಯ್ತು.
ಅಮೆರಿಕದವ್ರು ತಾನೇ?
ಎಲ್ಲಾದ್ನೂ ಅವರೇ ಕಂಡುಹಿಡಿಬೇಕಾ? ಈ ಪ್ಯಾರಾಚೂಟ್ಗಳನ್ನ ತಯಾರು ಮಾಡಿದ್ದು ಫ್ರಾನ್ಸ್ ಮಂದಿ.
ಗ್ರೇಟ್. ಹೌದು, ಹೆಂಗಾರುತ್ತೆ ಭೂಮಿ ಬಿಟ್ಟು ಆಕಾಶಕ್ಕೆ?
parachute ಒಳಗಡೆ ಬಿಸಿಯಾದ ಗಾಳಿನ ತುಂಬಲಾಗತ್ತೆ. ಆಗ ಅದು ನಿಧಾನವಾಗಿ ಮೇಲಕ್ಕೆ ಹೋಗುತ್ತೆ.
ಫ್ರಾನ್ಸ್ನವ್ರು ಕಂಡುಹಿಡಿದು ಹಾರಿಸಿದಾಗ ಯಾವ ಧೈರ್ಯದ ಮೇಲೆ ಜನ ಕುಂತ್ರು ಅಂತ.
ಮೊದ್ಲು ಮಾನವರಹಿತ ಪ್ಯಾರಾಚೂಟ್ಗಳನ್ನ ಮೇಲಕ್ಕೆ ಹಾರಿಸಲಾಯ್ತು. ಹಾ, ಒಂದ್ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಮೊದ್ಲು ಹಾರಾಡಿದ್ದು ಒಂದು ಕುರಿ, ಒಂದು ಹುಂಜ ಮತ್ತು ಒಂದು ಬಾತ್ಕೋಳಿ ಗೊತ್ತಾ?
ಮತ್ತೆ ಮನುಷ್ಯ ಯಾವಾಗ ಹಾರಾಡ್ದ?
ಮೊಟ್ಟ ಮೊದ್ಲಿಗೆ ಮನುಷ್ಯ parachute ಅಲ್ಲಿ ಹಾರಾಡಿದ್ದು ಪ್ಯಾರಿಸ್ನಲ್ಲಿ. ಅದು ಸುಮಾರು ಐದೂವರೆ ಮೈಲಿ ಹಾರಾಟ ಮಾಡಿತ್ತು.
ಅಂತೂ ಇಂತೂ ಮನುಷ್ಯ ಹಕ್ಕಿ ತರ ಹಾರಾಡೋ ಕನಸು ನನಸಾಗಿತ್ತು ಅನ್ನು.
<laughs> ಹೌದು, ಈಗೆಲ್ಲ ಒಳ್ಳೊಳ್ಳೆ ಬಲೂನ್ಗಳನ್ನ ತಯಾರು ಮಾಡಿದ್ದಾರೆ. ಬಿಸಿ ಗಾಳಿಗೋಸ್ಕರ ಬೆಂಕಿನ ಉಪಯೋಗಿಸ್ತಾರೆ. ಅದು ಕೂಡ parachute ಒಳಗಡೆನೆ ಇರುತ್ತೆ.
ಸಾಮಾನ್ಯವಾಗಿ ಎಷ್ಟೊತ್ತು ಹಾರಾಟ ಮಾಡಬಹುದು ಹಾಗಾದ್ರೆ?
ಒಂದರಿಂದ ಎರಡು ತಾಸುಗಳ ಕಾಲ ನಿರಂತರವಾಗಿ ಹಾರಾಟ ಮಾಡಬಹುದು.
ಎಲ್ಲಿ ಬೇಕಾದ್ರೂ ಹಾರಬಹುದಲ್ವಾ?
ಓಹೋ, ಸಾಮಾನ್ಯವಾಗಿ ಬೀಚ್ಗಳಲ್ಲಿ ಹಾಗೂ ಮರುಭೂಮಿಲಿ ಹಾರಾಡ್ತಾರೆ. ಯಾಕಂದ್ರೆ ಅಲ್ಲಿ ಮರ, ಕರೆಂಟ್ ಲೈನ್ಗಳು ಅಂತ ಡಿಸ್ಟರ್ಬೆನ್ಸ್ ಇರಲ್ಲ. ಮರ ಇರೋ ಕಡೆ ಹಾರೋಕ್ ಹೋದ್ರೆ ಎಲ್ಲಾದ್ರೂ ಸಿಕ್ಕಾಕೊಂಡು ಬಾವಲಿ ತರ ನೇತಾಡೋದ್ ಗ್ಯಾರಂಟಿ.
<laughs> ಈಗ ಬಸ್ಗೆ ಡ್ರೈವರು, ಶಿಪ್ಗೆ ಕ್ಯಾಪ್ಟನ್ನು, ವಿಮಾನ್ಗೆ ಪೈಲಟ್ ಇರೋ ಥರ ಪ್ಯಾರಾಚೂಟ್ಗೆ ಯಾರಿರ್ತಾರೆ?
ಹಾ, ಪ್ಯಾರಾಚೂಟ್ನ ನಡೆಸೋನ್ಗೆ ಬಲೂನಿಸ್ಟ್ ಅಂತ ಕರೀತಾರೆ.
ಯಾರು ಬೇಕಾದ್ರೂ ಬಲೂನಿಸ್ಟ್ ಆಗ್ಬಹುದಾ?
ಹಾಗೆಲ್ಲ ಆಗಲ್ಲಪ್ಪ, ಅದಕ್ಕೆ ತುಂಬಾ ಟೆಸ್ಟ್ಗಳನ್ನ ಪಾಸ್ ಆಗ್ಬೇಕು.
ಯಾವುದೆಲ್ಲ?
ಬಲೂನಿಸ್ಟ್ ಆಗೋನ್ಗೆ ಮಿನಿಮಮ್ ಹದಿನಾರು ವರ್ಷ ಆಗಿರ್ಬೇಕು. ಆತನ ಆರೋಗ್ಯ ತುಂಬಾ ಚೆನ್ನಾಗಿರ್ಬೇಕು. ಮೇಲೆ ಹೋದಂಗೆಲ್ಲ ಆಕ್ಸಿಜನ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದ್ರಿಂದ ಇಂಥದ್ದೆಲ್ಲ ಅತಿ ಮುಖ್ಯ.
ಹೌದೌದು, ಬೇಕೇ ಬೇಕು. ಹಾಗೆ ಈವರೆಗೆ ಹಾರಾಡಿರೋ ಪ್ಯಾರಾಚೂಟ್ಗಳಲ್ಲಿ ಜಾಸ್ತಿ ಎತ್ತರ ಹೋಗಿರೋದು ಯಾವುದು?
ಯಾವ ದೇಶದ್ದು ಅನ್ನೋದ್ ಕೇಳ್ಬೇಡ, ಆದ್ರೆ ವರ್ಲ್ಡ್ ರೆಕಾರ್ಡ್ ಇರೋದು sixty eight point nine zero zero feet ಎತ್ತರ.
ಅಬ್ಬಬ್ಬಾ, ಒಳ್ಳೆ ಬಿಸ್ನೆಸ್ ಆಗಿರ್ಬೇಕು ಹಾರಾಡ್ಸೋದಂದೆ.
ಹೌದು, ಗೋವಾ ಪಣಂಬೂರ್ ಬೀಚ್ ಸೇರಿದಂತೆ ಸಾಮಾನ್ಯವಾಗಿ ಎಲ್ಲಾ ಸಮುದ್ರ ತೀರಗಳಲ್ಲೂ ಇದನ್ನ ಕಾಣಬಹುದು. ವರ್ಷದ ಎಲ್ಲಾ ಕಾಲದಲ್ಲಿ ಇದಿರಲ್ಲ, ಮಳೆಗಾಲದಲ್ಲಿ ಹಾರಾಟ ಮಾಡಿಸಲ್ಲ. ಆಫ್ ಸೀಸನ್ ಆಕಾಶ ಸವಾರಿಗೆ ಒಂದರಿಂದ ಮೂರು ಸಾವಿರ ರೂಪಾಯಿ ಟಿಕೆಟ್ ಇದ್ರೆ ಸೀಸನ್ಲಿ ಇನ್ನೂ ಜಾಸ್ತಿ.
ಓಹೋ ಹೋ ಹೋ ನಾನು ಕೂಡ ಒಂದು parachute ನ ಖರೀದಿ ಮಾಡಿ ಅದನ್ನೇ ದೊಡ್ಡ ಬಿಸ್ನೆಸ್ ಮಾಡ್ಬಿಡ್ತೀನಿ.
ಬಾಳೆಹಣ್ಣು ತಿಂದಂಗಲ್ಲ ಕಣೋ ಇದು, ಅದಕ್ಕೂ ಕೂಡ ಲೈಸೆನ್ಸ್ ಬೇಕು. ಹಾಗೆ ಬಲೂನಿಸ್ಟ್ ಆಗೋಕೆ ಎಕ್ಸಾಮ್ ಕೂಡ ಇರುತ್ತೆ.
ಪರೀಕ್ಷೆಯಲ್ಲಿ ಏನೆಲ್ಲ ಕೇಳ್ತಾರೆ?
ಮೊದ್ಲು ಬರವಣಿಗೆಲಿ ಟೆಸ್ಟ್ ಮಾಡ್ತಾರೆ, ನಂತರ ಓರಲ್ ಎಕ್ಸಾಮ್ ಇರುತ್ತೆ. ಫಿಸಿಕಲಿ ಫಿಟ್ ಆಗಿರ್ಬೇಕು.
ಆಗದೆ ಇರೋ ಮಾತು ಅದೆಲ್ಲ. ಅಪ್ಪ ಕೊಟ್ಟಿರೋ ಗದ್ದೆಲಿ ಉಳುಮೆ ಮಾಡೋದು ಬೆಸ್ಟು.
ನಿಜ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲು. ಸರಿ ಹೊರಡು, ನಾನು ಹೊರಡ್ತೀನಿ.
ಟಾಟಾ.
ಪುಸ್ತಕ ಒಳ್ಳೆ ಗೆಳೆಯ, ಯಾವಾಗ್ಲೂ ಅವನ ನಂಟು ಇಟ್ಕೊಳ್ಳಿ. ಲೈಫ್ನಲ್ಲಿ ಒಮ್ಮೆಯಾದ್ರೂ parachute ಪಯಣ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಕತೆ ಮತ್ತು ಮಾಹಿತಿ ಚಿತ್ರಕ್ಕೆ ಕಾಯ್ತಾ ಕೂತ್ಕೊಳ್ಳಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.